ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಮುದ್ದೇಬಿಹಾಳ ಶಾಸಕ ನಡಹಳ್ಳಿಯವರ ಕೂಗು ಯಾರು ಕೇಳ್ತಾರೆ ಇವತ್ತು? ನಡಹಳ್ಳಿ ಒಬ್ಬ ಪ್ರಾಮಾಣಿಕ ಶಾಸಕ, ಕರ್ನಾಟಕ ರಾಜ್ಯ ಮುದ್ದೇಬಿಹಾಳದಿಂದ ಶಾಸಕರಾಗಿದ್ದಾರೆ ಎರಡು ಮೂರು ಸಾರಿ. ಎಷ್ಟೊಂದು ಉತ್ತಮ ಶಾಸಕರವರು. ಅವರ ಕೂಗೇನು? ಆ ಕೂಗಿಗೆ ಒಂದು ನೂರ ಹದಿನಾರು ಶಾಸಕರು ಉತ್ತರ ಕರ್ನಾಟಕದವರು ಸ್ಪಂದಿಸ್ತಾ ಇದ್ದೀರಾ. ಎಲ್ಲರೂ ನಾಚಿಕೆ ಬಿಟ್ಟವರೇ ಆಗಿದ್ದಾರೆ. ಅವರಿಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಅವ್ರ ಕೂಗೇನು ಗೊತ್ತಾ? ಅವರ ಕೂಗು ಎಷ್ಟೊಂದು ಅಮೂಲ್ಯ ಇದೆ ನೋಡಿ. ಸುವರ್ಣಸೌಧ ಮಾಡಿ ಸರ್ಕಾರ ಕಟ್ಟಿದೆ, ಕುಮಾರಸ್ವಾಮಿ ಅವರು ಕಟ್ಟಿದ್ದಾರೆ. ಆ ಕುಮಾರಸ್ವಾಮಿ ಅವರು ಕಟ್ಟಿದ ಆ ಭೂತ ಬಂಗಲ ಇವತ್ತು ಏನಾಗಿದೆ? ನಡಹಳ್ಳಿಯವರ ಕೂಗೇನು? ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿರುವಂಥ ಎಲ್ಲ ಕಚೇರಿಗಳು ಸುವರ್ಣಸೌಧಕ್ಕೆ ಬರಬೇಕು. ನಮ್ಮ ಎಂಟು ಒಂಬತ್ತು ಹತ್ತು ಜಿಲ್ಲೆಯವರು ಬೆಳಗಾವಿಯ ಸಮೀಪದಲ್ಲಿ ಇರುವಂಥ ಸುವರ್ಣಸೌಧದ ಕಚೇರಿಗಳಿಗೆ ಹೋಗಿ ತಮ್ಮ ಕೆಲಸ ಮಾಡ್ಕೊಂಡು ಬರಬೇಕು. ಇವತ್ತು ಅವರು ಬೆಂಗಳೂರಿಗೆ ಬರಬಾರ್ದು. ಬೆಂಗಳೂರಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಬೆಂಗಳೂರಿಗೆ ಪ್ರವಾಸ ಮಾಡಿದರೆ ಮೂರ್ನಾಲ್ಕು ಸಾವಿರ ರೂಪಾಯಿ ಅನ್ನೆಸೆಸರಿ ವೇಸ್ಟ್ ಆಗುತ್ತೆ, ಅನವಶ್ಯಕ ಖರ್ಚು. ಇದರ ಬಗ್ಗೆ ಉತ್ತರ ಕರ್ನಾಟಕದ ಕೂಗೆಬಸಲಿಕ್ಕೆ ನಡಹಳ್ಳಿ ಒಬ್ಬರೇನಾ? ಎಷ್ಟೊಂದು ಶಾಸಕರಿದ್ದೀರಾ? ಎಲ್ಲರೂ ಒಂದು ಒಕ್ಕಟ್ಟಾಗಿ ಪಕ್ಷ ಭೇದ ಮರೆತು ಎಲ್ಲರೂ ಒಂದು ರಾಜೀನಾಮೆ ಕೊಡಿ. ಒಂದೂರ ಹದಿನಾರು ಶಾಸಕರು ಉತ್ತರ ಕರ್ನಾಟಕದ ಸುವರ್ಣಸೌಧಕ್ಕೆ ಎಲ್ಲ ಕಚೇರಿಗಳನ್ನು ತರಲಿಲ್ಲ ಅಂದರೆ ನಾವೆಲ್ಲರೂ ರಾಜೀನಾಮೆ ಕೊಡ್ತೀವಿ. ನಮ್ಮ ಜನಹಿತಕ್ಕೋಸ್ಕರ, ಹತ್ತು ಜಿಲ್ಲೆಯ ಜನರ ಒಂದು ಅಭಿವೃದ್ಧಿಗೋಸ್ಕರ ನಾವು ಇವತ್ತು ರಾಜೀನಾಮೆ ಕೊಡ್ತೀವಿ ಅಂತ ಘಂಟಾ ಘೋಷವಾಗಿ ಹೇಳಿ ಆವಾಗ ಸರಿ ದಾರಿಗೆ ಬರುತ್ತೆ. ಯಾಕಂದರೆ ಇವತ್ತು ಲಾಬಿ ನಡೀತಾ ಇದೆ ಬೆಂಗಳೂರಲ್ಲಿ, ಲಾಜಿಂಗ್ ಲಾಬಿ ಇದೆ, ವಸತಿಗರದ್ದು ಊಟ ಉಪಚಾರದ ಲಾಬಿ ಇದೆ, ಪ್ರಯಾಣ ದರದ ಲಾಬಿ ಇದೆ, ಟ್ರಾವೆಲ್ಸ್ ಬಸ್ಗಳ ಲಾಬಿ ಇದೆ. ಪ್ರತಿಯೊಂದು ಏಜೆಂಟರನ್ನೇ ಸುಲಿಗೆ ಮಾಡ್ತಾ ಇದ್ದಾರೆ ನಮ್ಮ ಉತ್ತರ ಕರ್ನಾಟಕದ ಜನ. ಪ್ರತಿಯೊಂದು ಉತ್ತರ ಕರ್ನಾಟಕದ ಜನ ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸಕ್ಕೆ ಬೆಂಗಳೂರಿಗೆ ಹೋಗ್ಬೇಕು ಸ್ವಾಮಿ, ಅದನ್ನು ತಪ್ಪಿಸಬೇಕು. ಅದನ್ನು ನಡಹಳ್ಳಿ ಮಾಡುತ್ತಿರುವ ಕಾರ್ಯ ನಿಜಕ್ಕೂ ಮೆಚ್ಚುವಂಥದ್ದು. ನಡವಳ್ಳಿ ನಡಹಳ್ಳಿಯ ಶಾಸಕರಿಗೆ ನೀವೆಲ್ಲರೂ ನೂರ ಹದಿನೈದು ಶಾಸಕರು ಬೆಂಬಲ ಕೊಟ್ಟರೆ ನಡಹಳ್ಳಿಯ ಕೂಗು ಎತ್ತರಕ್ಕೆ ಮುಟ್ಟುತ್ತೆ, ವಿಧಾನಸೌಧ ನಡಗತ್ತೆ, ವಿಧಾನಸೌಧ ಗದರಿಸುತ್ತೆ. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕರ್ನಾಟಕದಿಂದ ಒಂದೂರ ಹದಿನಾರು ಶಾಸಕರು ಬಂದರೆ ಹತ್ತು ಹದಿನೈದು ಶಾಸಕರು ದಕ್ಷಿಣ ಕರ್ನಾಟಕದಿಂದ ಬಂದವರು ಮುಖ್ಯಮಂತ್ರಿ ಆಗ್ತಾರೆ, ದೊಡ್ಡ ದೊಡ್ಡ ಹುದ್ದೆ ತೆಗೆದುಕೊಳ್ತಾರೆ. ಆದರೆ ಉತ್ತರ ಕರ್ನಾಟಕದವರಿಗೆ ಯಾವುದೇ ಕೆಲಸಕ್ಕೆ ಬಾರದ ಖಾತೆಗಳನ್ನು ಕೊಟ್ಟು ತೇಪೆ ಹಚ್ಚುವ ಕಾರ್ಯ ಮಾಡ್ತಾರೆ. ಇದೊಂದು ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಆಗಬೇಕು. ಅದಕ್ಕೆ ಕತ್ತಿಯವರೊಂದು ಮಾತು ಹೇಳ್ತಿದ್ರು, ನೀವು ಉತ್ತರ ಕರ್ನಾಟಕ ಸುವರ್ಣಸೌಧಕ್ಕೆ ಕಚೇರಿ ತರಲಿಲ್ಲ ಅಂದರೆ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು ಅಂತ ಕೂಗು. ಅದು ಒಂದು ಸಮಂಜಸನವೇ, ಅದನ್ನು ನಾವು ಸಮರ್ಥನೆ ಮಾಡ್ಕೋತೀವಿ. ಯಾಕೆಂದರೆ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕೆಂಬ ಕೂಗು ಕೂಗು ಜೋರಾಗಿ ಕೂಗಿದರೆ ಮಾತ್ರ ಸುವರ್ಣ ಕರ್ನಾಟಕಕ್ಕೆ ಎಲ್ಲ ಸುವರ್ಣಸೌಧಕ್ಕೆ ಎಲ್ಲ ಕಚೇರಿಗಳು ಬರ್ತಾವೆ, ಇಲ್ದಿದ್ರೆ ಬರೋದಿಲ್ಲ. ಹಿತ್ತಾಳೆ ಕಿವಿಯಾಗಿದೆ ಅಲ್ಲಿ ಯಡಿಯೂರಪ್ಪಂದು. ಎಲ್ಲ ಶಾಸಕರು ಒಗ್ಗಟ್ಟಾಗಿ ಪಕ್ಷಭೇದ ಮರೆತು ಎಲ್ಲರೂ ಇದಕ್ಕೆ ನಡಹಳ್ಳಿಯವರ ಹೋರಾಟಕ್ಕೆ ಬೆಂಬಲ ಕೊಡಿ. ಆವಾಗ ಉತ್ತರ ಕರ್ನಾಟಕಕ್ಕೆ ಸುವರ್ಣಸೌಧ ಕಟ್ಟಿಸಿದ್ದು ಒಂದು ಉಪಯೋಗ ಆಗುತ್ತೆ. ಅಲ್ಲಿ ಎಲ್ಲ ಕಚೇರಿಗಳು ಬರಬೇಕು, ಜನಸಾಮಾನ್ಯರ ಕೂಗು ಅಲ್ಲಿ ಕೇಳುವಂತಾಗಬೇಕು. ಇದು ನಡಹಳ್ಳಿಯವರ ಮಾಡುವ ಕಾರ್ಯ ನಿಜಕ್ಕೂ ಅದ್ಭುತ ಮತ್ತು ಶ್ಲಾಘನೀಯ. ನೀವು ನಿಜಕ್ಕೂ ನಡಹಳ್ಳಿಯವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರೆ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಶಾಸಕರಿಗೆ ಮುಟ್ಟುವಂತೆ ಈ ವಿಡಿಯೋ ವೈರಲ್ ಆಗಬೇಕು. ಸಾಯಂಕಾಲವರೆಗೆ ಕಾಯ್ತಾ ಇರ್ತೀವಿ. ಮತ್ತು ನಾಳೆ ಇದರ ಬಗ್ಗೆ ಮತ್ತೊಂದು ಸಮಂಜಸವಾದ ಸ್ಟೋರಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿ. ನಮಸ್ಕಾರ.